Hi hello friends, welcome back to my channel. ಸೂಪರಾಗಿ ವೆಯ್ಟ್ ಲಾಸ್ ಮಾಡೋದಕ್ಕೆ ಈ ಒಂದು ವೆಯ್ಟ್ ಲಾಸ್ ರೆಸಿಪಿ ಗಂಜಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಕಪ್ಪು ಅಕ್ಕಿಯಲ್ಲಿ ಮಾಡುವಂಥ ಗಂಜಿ, ಕಪ್ಪು ಅಕ್ಕಿ ಮತ್ತು ಹುರುಳಿಕಾಳನ್ನು ಬಳಸಿ ಸ್ವಲ್ಪ ಸ್ಪೈಸಸ್ನ ಬಳಸಿ ಹೇಗೆ ಈ ಒಂದು ಗಂಜಿ ರೆಡಿ ಮಾಡೋದು. ವೆಯ್ಟ್ ಲಾಸ್ ಸಖತ್ತಾಗುತ್ತೆ. ತಿಂಗಳಿಗೆ ಒಂದು ಎರಡರಿಂದ ಒಂದರಿಂದ ಎರಡು ಕೆ ಜಿ ಕಮ್ಮಿ ಆಗುತ್ತೆ. ನಾನು ಜಾಸ್ತಿ ಐದು ಕೆ ಜಿ ಆರು ಕೆ ಜಿ ಕಮ್ಮಿ ಆಗುತ್ತೆ ಅಂತ ಸುಳ್ಳು ಹೇಳಲ್ಲ, ಏನು ಒಂದರಿಂದ ಎರಡು ಕೆ ಜಿ ಕಮ್ಮಿ ಆಗುತ್ತೆ. ಹೆಲ್ದಿಯಾಗಿ ನಾವು ಕಮ್ಮಿ ಮಾಡಬೇಕು ಅಂದರೆ ಈ ಥರ ಕಮ್ಮಿ ಮಾಡೋದೇ ಒಳ್ಳೆಯದು. ಈ ಥರ ಹೇಗೆ ಮಾಡೋದಂದರೆ ಈ ಒಂದು ಗಂಜಿನ ನೋಡಿ, ಇಲ್ಲಿ ಕಪ್ಪು ಅಕ್ಕಿನ ತೊಗೊಂಡಿದ್ದೀನಿ ನಾನು. ಇದನ್ನು ನಾನು ಒಂದು ಬೌಲ್ ತೊಗೊಂಡಿದ್ದೀನಿ. ಇದನ್ನು ನಾವು ಇವಾಗ ಚೆನ್ನಾಗಿ ಹುರ್ಕೊಬೇಕು. ನೋಡಿ, ಚೆನ್ನಾಗಿ ಇವಾಗ ಫ್ರೈ ಮಾಡ್ಕೊಳ್ಳೋಣ. ಪ್ಯಾನ್ ಇಟ್ಟಿದ್ದೀನಿ. ಒಂದು ಕಪ್ಪು ಕಪ್ಪು ಅಕ್ಕಿನ ತಗೊಂಡು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಸಿಮ್ಮಲ್ಲೇ ಇಟ್ಟು ಚಟಪಟ ಅನ್ನೋ ತನಕ ನಾವು ಫ್ರೈ ಮಾಡ್ಕೊಳ್ಳೋಣ. ನಿಧಾನಕ್ಕೆ ಲೋ ಫ್ಲೇಮಲ್ಲಿ ಎಷ್ಟು ಚೆನ್ನಾಗಿ ನೀವು ಫ್ರೈ ಮಾಡ್ತೀರೋ ಅಷ್ಟು ರೆಸಿಪಿ ತುಂಬ ಚೆನ್ನಾಗಿ ಬರುತ್ತೆ. ಈಗ ನೋಡಿ, ಇದು ಚೆನ್ನಾಗಿ ಚಟಪಟ ಅಂತ ಇದೆ. ಈಗ ಇದನ್ನು ನಾವು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಒಂದು ಬೌಲ್ ನೋಡಿ, ಇಲ್ಲಿ ಒಂದು ಬೌಲು ಕಪ್ಪು ಅಕ್ಕಿಗೆ ಅರ್ಧ ಬೌಲಾದಷ್ಟು ಹುರುಳಿಕಾಳನ್ನ ಸೇರಿಸ್ಕೋಬೇಕು. ನೋಡಿ, ಇವಾಗ ಪ್ಲೇಟಿಗೆ ಹಾಕಿದ್ದೀನಿ. ಈಗ ಒಂದು ಅರ್ಧ ಬೌಲಾದಷ್ಟು ಅದೇ ಬೌಲಲ್ಲಿ ಒಂದು ಬೌಲ್ ಅಕ್ಕಿಗೆ ಅರ್ಧ ಬೌಲು ಹುರುಳಿಕಾಳನ್ನ ಫ್ರೈ ಮಾಡ್ಕೊಳ್ಬೇಕು. ಇದು ಸಹ ಬಣ್ಣ ಬ ಚೇಂಜ್ ಆಗಿ ಚಟಪಟ ಅಂದ ನಂತರ ಇದನ್ನು ಅದೇ ಪ್ಲೇಟಿಗೆ ನಾವು ಸ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಚೆನ್ನಾಗಿ ಫ್ರೈ ಮಾಡಿ ನೋಡಿ ಕಲರ್ ಚೇಂಜ್ ಆಗ್ತಾಯಿದೆ. ಚೆನ್ನಾಗಿ ಈ ಥರ ಚೇಂಜ್ ಆದಮೇಲೆ ಆ ಪ್ಲೇಟಿಗೆ ನಾವು ಈ ಒಂದು ಹುರುಳಿಕಾಳನ್ನು ಹಾಕ್ಕೊಳ್ಳೋಣ. ಈಗ ನೋಡಿ, ಹಾಕಿಟ್ಕೊಂಡು ಏನೇನು ಸ್ಪೈಸ್ ಹಾಕಬೇಕು ಅಂತ ಹೇಳ್ತೀನಿ. ಒಂದೂವರೆ ಟೇಬಲ್ ಸ್ಪೂನ್ ಅಷ್ಟು ಆದಷ್ಟು ಜೀರಿಗೆ, ಒಂದು ಸ್ಪೂನ್ ಆದಷ್ಟು ಮೆಣಸು, ಕಪ್ಪು ಮೆಣಸು, ಸ್ವಲ್ಪ ಮೆಂತ್ಯ ಕಾಳು, ಇಷ್ಟು ಹಾಕಿ ಫ್ರೈ ಮಾಡಬೇಕು ಮೊದಲು. ನೋಡಿ, ಇವಾಗ ಇಷ್ಟನ್ನು ಹಾಕಿ ಚಟಪಟ ಅನ್ನೋ ತನಕ ಫ್ರೈ ಮಾಡಿ ಅರೋಮ ಬಂದ ತಕ್ಷಣ ಮಿಕ್ಸಿ ಜಾರಿಗೆ ಹಾಕಿ ಪೌಡರ್ ಮಾಡ್ಕೊಬೇಕು. ನೋಡಿ, ಇಲ್ಲಿ ಈ ಥರ ಒಂದು ಸ್ಟವ್ ಆಫ್ ಮಾಡಿಬಿಟ್ಟು ಇವಾಗ ನಾನು ಫ್ರೈ ಮಾಡಿದೆ. ನೋಡಿ, ಈ ಬಿಸಿಲೇ ಅದು ಚಟಪಟ ಅಂತ ಇದೆ. ಹುರುಳಿಕಾಳು ಮತ್ತು ಕಪ್ಪು ಅಕ್ಕಿ ಜೊತೆ ಈ ಸ್ಪೈಸಸ್ನ ಆ್ಯಡ್ ಮಾಡಿಬಿಟ್ಟು ಪೌಡರ್ ಮಾಡ್ಕೊಬೇಕು. ನೋಡಿ, ಇಲ್ಲಿ ಪೌಡರ್ ಮಾಡಿದ್ದೀನಿ, ಇಷ್ಟು ನೈಸ್ ಇರಬೇಕು. ಈಗ ಈ ಥರ ದಪ್ಪ ಪಾತ್ರೆಯಲ್ಲಿ ನೀವು ಈ ಒಂದು ದಪ್ಪವಾದ ಪಾತ್ರೆ ಗಂಜಿ ಮಾಡೋದು ತುಂಬ ಒಳ್ಳೆಯದು, ತಳ ಹಿಡಿಯಲ್ಲ. ಅದಕ್ಕೆ ಕುಕ್ಕರ್ನ ನಾನು ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಲೋಟ ನೀರು ಹಾಕ್ಕೊತಿದ್ದೀನಿ. ನನಗೆ ಒಂದು ಲೋಟ ಗಂಜಿಗೆ ಎರಡು ಸ್ಪೂನ್ ಆದಷ್ಟು ಪೌಡರ್ ಸಾಕು. ನೋಡಿ, ಇಲ್ಲಿ ಎರಡು ಸ್ಪೂನ್ ಪೌಡರ್ನ ನಾನು ಆ ಒಂದು ಲೋಟ ಗ ನೀರಿಗೆ ಹಾಕ್ಕೊತಾ ಇದ್ದೀನಿ.
ಒಂದು ಸ್ಪೂನ್ ಹಾಕಿದ್ದೀನಿ. ಈಗ ಇನ್ನೊಂದು ಸ್ಪೂನ್ ಹಾಕ್ಬಿಟ್ಟು ತಕ್ಷಣವೇ ಮಿಕ್ಸ್ ಮಾಡಬೇಕು, ಗಂಟು ಬರದ ಹಾಗೆ. ಒಂದು ಸ್ಪೂನಲ್ಲಿ ನೀಟಾಗಿ ಈ ಥರ ಮಿಕ್ಸ್ ಮಾಡಿಬಿಟ್ಟು ಒಂದು ಎರಡು ಸೆಕೆಂಡ್ ಚೆನ್ನಾಗಿ ಕುದ್ರೆ ಸಾಕು. ಕಲ್ಲುಪ್ಪು ಅಥವಾ ಪಿಂಕ್ ಸಾಲ್ಟ್ ಇದ್ದರೆ ಹಾಕ್ಕೊಳ್ಳಿ ನೀವು ರುಚಿಗೆ. ನೋಡಿ, ಇವಾಗ ಹಾಕಿದ್ದೀನಿ ನಾನು. ಇವಾಗ ಒಂದು ಕುದಿ ಬಂದ ನಂತರ ಸ್ಟವ್ ಆಫ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಚೆನ್ನಾಗಿ ಕುದ್ದ ನಂತರ ಸ್ಟವ್ ಆಫ್ ಮಾಡಿಬಿಟ್ಟು ಒಂದು ಉಗುರು ಬೆಚ್ಚಗೆ ಆದ ನಂತರ ನೀವು ಇದನ್ನು ಟೇಸ್ಟ್ ಮಾಡಿ ಸೂಪರಾಗಿರುತ್ತೆ. ವೆಯ್ಟ್ ಲಾಸ್ ಖಂಡಿತ ಆಗುತ್ತೆ. ತಿಂಗಳಿಗೆ ಒಂದರಿಂದ ಎರಡು ಕೆ ಜಿ ವೆಯ್ಟ್ ಲಾಸ್ ಆಗೇ ಆಗುತ್ತೆ. ಈ ಒಂದು ಕಪ್ಪು ಗಂಜಿನ, ಕಪ್ಪು ರೈಸಲ್ಲಿ ಮಾಡಿದ ಗಂಜಿನ ಯಾರು ಬೇಕಾದರೂ ಟೇಸ್ಟ್ ಮಾಡ್ಬೋದು. ತುಂಬ ಒಳ್ಳೆಯದು ಹೆಲ್ತಿಗೂ ಸಹ. ಇಮ್ಯುನಿ ಇಮ್ ಇಮ್ಯುನಿಟಿ ಪವರ್ ಕಮ್ಮಿ ಇರೋರು ಮತ್ತು ಬ್ಲಡ್ ಹಿಮೋಗ್ಲೋಬಿನ್ ಕಮ್ಮಿ ಇರೋರು ಸಹ ಈ ಕಪ್ಪು ಗಂಜಿನ ನೀವು ಅಕ್ಕಿಲಿ ಮಾಡಿದ ಗಂಜಿನ ನೀವು ಕುಡಿಬೋದು, ತುಂಬ ಒಳ್ಳೆಯದು. ಈ ರೆಸಿಪಿನ ನೀವು ಸಹ ಟ್ರೈ ಮಾಡಿ ನೋಡಿ, ಕಮೆಂಟ್ ಬಾಕ್ಸಲ್ಲಿ ಹೇಗೆ ಬಂತಂತ ತಿಳಿಸಿ. ಧನ್ಯ ಧನ್ಯವಾದಗಳು friends. Keep watching my channel. ಹೀಗೆ ನನ್ನ ಚಾನಲನ್ನು ಪ್ರೋತ್ಸಾಹಿಸಿ.